ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ನನ್ನ ಕಣ್ಮನವನ್ನು ತಣಿಸಿದ ಒಂದಷ್ಟು ಹೂಗಳನ್ನು ಪರಿಚಯ ಮಾಡಿಕೊಡ್ತೇನೆ. ಇದು ನಾನು ಭೇಟಿಯಾದ ಸಂದರ್ಭದಲ್ಲಿ ಈ ಎಲ್ಲ ಚಿತ್ರಣವನ್ನು ನಾನು ಇವತ್ತು ಕಂಡ ಹೂಗಳ ಲೋಕ. ಇದು ನೋಡಿ, ಇದು ಎಷ್ಟು ಚಂದದ ಹೂಬಳ್ಳಿ. ಇದು ಬಳ್ಳಿ ರೀತಿ ಹಬ್ಬಿ ಬೆಳೆಯುವಂಥದ್ದು. ಇದರ ಬಗ್ಗೆ ಪ್ರತ್ಯೇಕವಾದ ಒಂದು ವಿಡಿಯೋ ಖಂಡಿತ ಹಾಕ್ತೇನೆ. ಇದು ಸದ್ಯಕ್ಕೆ ನನಗೆ ನಾನು ಇವತ್ತು ಅಂಗಳದಲ್ಲಿ ನೋಡಿ ಇದೆಷ್ಟು ಚೆಂದ ಇದೆ. ನಮ್ಮ ಓಲೆಗೆ, ಕಿವಿಯ ಆಭರಣಕ್ಕೆ ವಿಭಿನ್ನವಾದ ನೋಡಿ ಎಷ್ಟು ಚೆಂದ ಇದೆ ಅಂದರೆ, ಇವೆಲ್ಲ ಕಲೆಗೆ ಮತ್ತೊಂದು ಹೆಸರು ಅಂದರೆ ಹೂವೇ ಅಂತ ಹೇಳಬೇಕಾಗತ್ತೆ. ವಿಭಿನ್ನ ಮಾದರಿಯಲ್ಲಿ ನಮಗೆ ಪ್ರಕೃತಿಯಲ್ಲಿ ದೊರಕ್ತಾ ಹೋಗುತ್ತವೆ. ನೋಡಿ ಎಷ್ಟು ಚೆಂದದ ಹೂಗಳು, ಆಭರಣಗಳಿಗೆ ಪ್ರೇರಣೆಯನ್ನು ನೀಡಿರ್ತಕ್ಕಂಥ ಇವುಗಳನ್ನು ನೋಡೋದೇ ಚೆಂದ. ನಾನು ಅದನ್ನು ಕಿತ್ತು ಸ್ವಲ್ಪ ಹೊತ್ತಿಗೆ ಬಾಡೋಯ್ತು, ಆದರೆ ಅದು ಗಿಡದಲ್ಲೇ ಇದ್ದರೆ ಅದೇ ತುಂಬಿ ಸದಾಕಾಲ ಹರಳಿ ನಗುವಂತಹ ಈ ಹೂಗಳು ಬಳ್ಳಿಯಲ್ಲಿದ್ದರೇ ಅದರ ಬದುಕು ಸಾರ್ಥಕ ಅನ್ನುವಂಥದ್ದು. ಅಲ್ಲಿಯೇ ಹರಳಿ ಮುಂಜಾನೆ ಹರಳಿ ನೋಡಿ ಸಾಕಷ್ಟು ಮೊಗ್ಗುಗಳಿವೆ, ಹೂಗಳಿವೆ, ಚಿಟ್ಟೆ ಜೇನುಹುಳುಗಳು ಇವುಗಳಿಗೆ ಲಗ್ಗೆ ಇಡುತ್ತವೆ ಮಕರಂದಕ್ಕಾಗಿ. ಮತ್ತು ನೋಡಲಿಕ್ಕೆ ಮುದವನ್ನು ಕೂಡ ನೀಡುತ್ತವೆ, ನೋಡಲಿಕ್ಕೇನೋ ಒಂದು ಸೊಗಸು. ಇದನ್ನು ಹಬ್ಬು ಬಳ್ಳಿಯಾಗಿ ಬಳಸ್ತಾರೆ. ನೋಡಿ ಎಷ್ಟು ಚೆಂದದ. ಇದರ ಬಗ್ಗೆ ನನಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ವಿಡಿಯೋ ಮಾಡಬೇಕು ಅನ್ನಿಸ್ತು. ಆದರೆ ಸದ್ಯ ಇವತ್ತಿನದನ್ನು ಇವತ್ತು ಮುಗಿಸೋಣ ಅಂತೇಳಿ. ನೋಡಿ ಎಷ್ಟು ಪ್ರಕೃತಿಯ ವಿಶೇಷತೆ ಎಷ್ಟು ಚೆಂದ ಇದೆ ನೋಡಿ. ಎಷ್ಟೋ ಜನರ ಹುಟ್ಟು ಮತ್ತೆ ಪ್ರತಿ ಹುಟ್ಟು, ಸಾವು, ಹುಟ್ಟು ಸಾವಿನ ನಂಟು ಈ ಹೂವಿನ ನಡುವೆ ಬೆಸ್ತಿದೆ ಅನ್ಸ ಅನಿಸುತ್ತೆ. ಸಾಕಷ್ಟು ಹೂಗಳು ಅರಳಿ ನೆರ ಕುರುಳುತ್ತಾ ಇರ್ತವೆ. ಮತ್ತಷ್ಟು ಮೊಗ್ಗು, ಕಾಯಿ ಮೊಗ್ಗುಗಳು ಈಚು ಬಿಟ್ಟು ಮತ್ತೆ ಹೊಸತನ್ನು ಮತ್ತು ಚಿಟ್ಟೆ ಜೇನುಹುಳುಗಳಿಗೆ ಆಹಾರವಾಗಿಯೂ ತಮ್ಮ ಕಾಯಕವನ್ನು ಮಾಡ್ತಾ ಇರುತ್ತವೆ. ಇವುಗಳು ಯಾರಿಗಾಗಿಯೂ ಕಾಯಲ್ಲ. ಅಯ್ಯೋ ನನಗೆ ನಮ್ಮ ನಮ್ಮ ಥರ ಸೋಮಾರಿತನ ಇವರಿಗಿಲ್ಲ. ಸದಾ ಲವಲವಿಕೆಯಿಂದ ಪ್ರತಿಫಲಾಪೇಕ್ಷೆ ಇಲ್ಲದೆ ಅರಳಿ ನಗುವ ಹೂಗಳನ್ನು ನೋಡೋದೇ ಒಂದು ಸೊಗಸು. ನೋಡಿ ಎಷ್ಟು ಚಂದದ ಹೂಗಳು, ನಾಲ್ಕು ಪೆಟಲ್ಸ್ಗೆ ಆ ಪುಂಕೇಸರಗಳು ಅದೆಷ್ಟು ಖುಷಿಯನ್ನು ನೋಡುತ್ತವೆ ನೋಡಿ. ಮತ್ತು ಅದೇ ಮಾದರಿಯಲ್ಲಿ ಈ ಹೂ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಫ್ಯಾಷನ್ ಫ್ಲವರ್ಸ್ ಅಂದ್ಕೋತೀನಿ.
ಇವು ಸಾಕಷ್ಟು ಹೂಗಳ ಇವು ಇವುಗಳನ್ನು ನಾನು ಶೂಟ್ ಮಾಡೇ ಇರಲಿಲ್ಲ ನಾನು ವಿಡಿಯೋದಲ್ಲಿ. ಹಾಗಾಗಿ ವಿಭಿನ್ನ ಹೂಗಳ ಮಾದರಿ ಆದ್ದರಿಂದ ನೋಡಿ, ಬೊಕ್ಕೆ ನಾವು ಅಲಂಕಾರ ಮಾಡಲಿಕ್ಕೆ ಹೂವು ಹೂವಾಡಿಗನಿಗೆ ವಿಭಿನ್ನ ಕೈಚಳಕ ಬೇಕು. ಆದರೆ ಪ್ರಕೃತಿ ನೋಡಿ ಎಷ್ಟು ಚಂದದ ಹೂವಿನ ತೇರನ್ನೇ ಸಿದ್ಧಗೊಳಿಸಿಟ್ಟಂತಿದೆ ನೋಡಿ, ಎಷ್ಟು ಚಂದದ ಹೂಮಾಲೆ ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ ನೋಡಿ. ಪಿಂಕಿಂದ ಬಿಳಿಯಾಗಿ, ಆ ಬಿಳಿಯ ನಂತರ ಮತ್ತೊಂದು ಕೆಂಪು ಹೂವು, ಪ್ರಕೃತಿಯ ಸೋಜಿಗ ಅದೆಷ್ಟು ಖುಷಿ ಕೊಡುವಂಥದ್ದು, ನೋಡೋದೇ ಒಂದು ಭಾಗ್ಯ ಅನಿಸುತ್ತೆ. ಈ ಎಲ್ಲ ಹಸಿರ ಚಿತ್ತಾರದೊಂದಿಗೆ ವಿಭಿನ್ನ ಮಾದರಿಯಲ್ಲಿ ಅರಳಿ ನಗುವ ಹೂಗಳು ನನ್ನ ಕಣ್ಣಿಗೆ ಇವತ್ತು ನನ್ನ ಕಣ್ಮನವನ್ನು ತಣಿಸ್ತು. ಹಾಗಾಗಿ ಇದನ್ನು ನಿಮ್ಮೊಂದಿಗೆ ಹಂಚಿಕೊಂಡೆ. ನೋಡಿ ಎಷ್ಟು ಚಂದದ ಹೂಗಳು, ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಮಾರ್ಗ ಮಧ್ಯದಲ್ಲಿ ಇದನ್ನು ನೋಡಿ ನಾನು ಒಂದಷ್ಟು ವಿಡಿಯೋಗಳನ್ನ ತಗೊಂಡೆ. ಇದನ್ನು ಪ್ರತ್ಯೇಕವಾದ ಆ ವಿಡಿಯೋ ಮಾಡಲಿಕ್ಕೆ ಖಂಡಿತ ಪ್ರಯತ್ನಿಸ್ತೇನೆ. ಸದ್ಯಕ್ಕೆ ಅಂದಿನ ಇವತ್ತು ನನಗೆ ಖುಷಿ ಕೊಟ್ಟ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಹಾಗಾಗಿ ನೋಡಿ ಎಷ್ಟು ಚಂದದ ಹೂಗಳು, ಪ್ರಕೃತಿಯ ಸೃಷ್ಟಿಕರ್ತನ ಸೊಬಗು ಹೇಗೆಲ್ಲ ಮೇಳೈಸಿದೆ ನೋಡಿ, ಎಷ್ಟು ಚಂದ ಕಾಂಬಿನೇಷನ್ ಅಷ್ಟೇ, ತುಂಬ ಸುಂದರವಾಗಿರುವಂಥದ್ದು. ಪಕ್ಕದಲ್ಲೇ ಸಂಪಿಗೆ ತೋಟ, ಅಂದರೆ ಸಂಪಿಗೆ ಒಂದು ಮರ ಇತ್ತು, ಅಲ್ಲೂ ಕೂಡ ಒಂದಷ್ಟು ಹೂಗಳ ಹರಡಿದ್ವು. ಅವುಗಳನ್ನು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ ಚಂದದ ಸಂಪಿಗೆ. ಇದೊಂದು ಕಾಡು ಕುಸುಮ ನೋಡಿ, ಎಷ್ಟು ಚಂದದ ಹೂವು, ಬಳ್ಳಿ ಉಪಾದಿಯಲ್ಲಿ ಅರಳಿ ನಗುವಂತಹ ಈ ಹೂವು ಬಹುಬೇಗನೆ ತನ್ನ ಇದನ್ನು ಕಳ್ಕೊಳ್ಳುತ್ತೆ, ತಾಜಾತನವನ್ನು ಕಳ್ಕೊಳ್ಳುತ್ತೆ. ನಾನು ಒಂದು ಒಂದು ಗಂಟೆ ಅನಿಸುತ್ತೆ, ಆದರೂ ತಾಜಾಗೇ ಇತ್ತು. ಸಂಜೆ ಒಳಗೆ ಮುದುಡುವಂಥದ್ದು ಈ ಹೂವು. ಇವೆಲ್ಲ ಕಾಡು ಕುಸುಮಗಳು ರಸ್ತೆ ಬದಿಯಲ್ಲಿ ನಾನು ಬರಬೇಕಾದ್ರೆ ನನ್ನ ಕಣ್ಮನವನ್ನು ಸೆಳೆದವು. ಇದಾಗಿತ್ತು ಇಂದಿನ ವಿಶೇಷ. ಇದು ಆಗ ತಾನೇ ನಾನೊಂದು ಬ್ಯಾಂಕ್ ಹೋಗಿದ್ದೆ, ಅಲ್ಲಿ ನವರಾತ್ರಿ ವಿಶೇಷವಾಗಿ ಈ ಅಲಂಕಾರ ಮಾಡಲಾಗಿತ್ತು. ಅದನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು.